ಯಾವನ್ರಿ ಅವ್ನು ಡೈರೆಕ್ಟ್ರು? ಸಖತ್ತಾಗಿ ಮಾಡವನ್ರಿ. ಏನ್ರಿ ಅದು ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ. ಯಾವನ್ರಿ ಅವ್ನು ಡೈರೆಕ್ಟ್ರು? ಬನ್ರಿ ಇಲ್ಲಿ.
ಒಳ್ಳೆದಿತ್ತು. ಒಂದು ವಿಲೇಜ್ ಬ್ಯಾಕ್ಗ್ರೌಂಡ್ ಇಟ್ಟು ವಿಲೇಜಿನಲ್ಲಿ ಶೂಟಿಂಗ್ ಮಾಡಿ ಒಂದು ಕತೆ ಸಹ ಒಂದು ಅರ್ಥಪೂರ್ಣವಾಗಿತ್ತು. ಭಾರಿ ಒಳ್ಳೆಯ ಫಿಲ್ಮ್. ಸಸ್ಪೆನ್ಸ್ ಆಗಿ ಲಾಸ್ಟ್ ಇದಾಗುವಾಗ ವಕೀಲರು ಇದು ಅದೊಂದು ಅದೊಂದು ಸಸ್ಪೆನ್ಸ್ ಉಂಟಲ್ಲ ನಮಗೆ ಲಾಸ್ಟ್ವರೆಗೆ ಒಂದು ಸಸ್ಪೆನ್ಸನ್ನು ಕೈದಿ ಕೂತ್ಕೊಳ್ಳೋ ಲಾಸ್ಟ್ವರೆಗೆ ಹೇಳದಾಗೆ ಮಾಡುವಂಥ ಒಂದು ಇದು ಆಗಿದೆ. ಸೂಪರ್, ಒಳ್ಳೆಯ ಇದು.
Sambhavami Yuge Yuge ಚಿತ್ರ ಉತ್ತಮವಾಗಿ ಮೂಡಿಬಂದಿದೆ. ಚಿತ್ರಕಥೆ ಭಾಳ ಚೆನ್ನಾಗಿದೆ. ಅರ್ಜುನ ಮತ್ತು ಕೃಷ್ಣನ ಪಾತ್ರಧಾರಿಗಳ ಏನು ಆ್ಯಕ್ಟಿಂಗ್ ಇದೆ, ಭಾಳ ಉತ್ತಮವಾಗಿ ಮೂಡಿಬಂದಿದೆ.
ತುಂಬ ಚೆನ್ನಾಗಿದೆ. ಸಾಂಸಾರಿಕ ಪಿಕ್ಚರು ತುಂಬ ಚೆನ್ನಾಗಿದೆ, ನೋಡ್ಬೋದು ಪಿಕ್ಚರು, ಬೇಜಾರಾಗಲ್ಲ. ಒಳ್ಳೆ ಸ್ಟೋರಿ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿತ್ತು, ಒಳ್ಳೆಯದಾಗಿತ್ತು. All the best. ನನಗೆ ಕತೆ ಇಷ್ಟ ಆಯಿತು, ಮತ್ತು ಎಂಡಿಂಗ್ ತುಂಬ ಇಷ್ಟ ಆಯಿತು. ಹಾಂ, ಎಲ್ಲ ಇಷ್ಟ ಆಯಿತು, ಚೆನ್ನಾಗಿತ್ತು. ಅಂದರೆ ತುಂಬ touching story, like village life. ತುಂಬ ತುಂಬ ದಿವಸ ನಂತರ ಒಂದು ಕನ್ನಡ ಫಿಲ್ಮ್ ನೋಡಿದೆ ನಾನು, ತುಂಬ ಇಷ್ಟ ಆಯಿತು. Okay.
It was a good movie. The ending was also good. It showed the reality of life today.
Nice film. ಒಂದು ಒಂದೇ ಸಸ್ಪೆನ್ಸ್ ಲೆಕ್ಕ ಮಂದಿರ ಎಂಗ್ಲೆಗ್ ಒಂಜಿ ಇಂಟ್ರೆಸ್ಟ್ ಆಪುಂಡು. ಲಾಸ್ಟ್ ಇಂಟರ್ವಲ್ ಮುಟ್ಟ ಇಂಟರ್ವಲ್ ಒಂಚೂರು ಇಂದಾತನ್, but nice, very nice film. ಪನ್ನಗ ಎಂಕ್ಲೆಗ್ ಒಂಜಿ ಇಂಟ್ರೆಸ್ಟ್ ಬರ್ಪುಂಡು ನೆಕ್ಸ್ಟ್ ದಾದ ಆಪುಂಡು ಆಪುಂಡು ಬಂದು ಅಂಚ ದಾಲ ಬೋರಿಂಗ್ ದಾಲ ಇಜ್ಜಿ, ಸೂಪರ್ ಸಕ್ಸಸ್ ಆಪುಂಡು.
ಹಾಂ, ಒಳ್ಳೇದಾಗಿದೆ. ಎಲ್ಲರದ್ದು ಸಹ ಅಭಿನಯ ಒಳ್ಳೇದಾಗಿದೆ.
ಸೂಪರ್ ಆಗಿದೆ, super
super movie, super movie. ಪೂರ ಫ್ಯಾಮಿಲಿ ದೊಡ್ಡ ತೂಪಿನಂಚಿನ ಮೂವಿ, ಬಾರಿ ಶೋಕ.
ಒಂದು ಒಳ್ಳೆ ಪಿಕ್ಚರು. ಅಂದರೆ Mangalore ಜನತೆಗೆ ಈ ಥರ ಒಂದು ಪಿಕ್ಚರು ಯಾವಾಗಲೂ ಒಂದು ಬೋರ್ ಆಗಲಿಲ್ಲ. ಸೂಪರ್. ಅಂದರೆ ಕ್ಲೈಮ್ಯಾಕ್ಸ್ ಲಾಸ್ಟಿಗೆ ಒಂದು ಎಂಡಿಂಗ್ ಸೀನ್ ಸೂಪರ್ ಆಗಿದೆ.
ಎಡ್ಡೆ ಮೂವಿ ತೂವಲಿ ಮಾತೆ
ಅದು ಮಾತಾ ತೂವಡೊಂದು ಅಭಿಪ್ರಾಯ.
ಬಾರಿ ಶೋಕ.
ಸೂಪರ್ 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 ಇತ್ತಂಡು, ಎಡ್ಡೆ ಇತ್ತಂಡು. ಪಂಡ ಇಂಟ್ರಲ್ ಬುಕ್ ನಮ್ಮನ ಎಡ್ಡೆ ಕುಲ್ಲಾದೇರು, ಎಡ್ಡೆ ಸೂಪರ್. ಹಾಂ, ಸೀರಿಯಸ್ಲಿ.
ಭಾರಿ ಶೋಕ. ಲಾಸ್ಟ್ the twist ಅಂತೂ ಪೂರ ತೂವಡೆ ಬರ್ತದೆ, ಮಸ್ತ್ ಶೋಕ ಅದು.
Nice movie, nice movie, nice.
Sir, screen play, direction and cinematography and one of the top ಆತನೆ. ಬೊಕ್ಕ ಒಂಜಿ ಫಸ್ಟ್ ಟೈಮ್ ಒಂಜಿ ಇಂಚಿನ ನ್ಯೂ ಜಾನರ್ ಬೈದನೆ. ಬೊಕ್ಕ ಇರೆಗ್ ಲಾತ ಬಗ್ಗೆ ಇನ್ ಡೀಟೇಲ್ ಆದ್ ಕೊಡ್ತೀರಿ. ಇದ ಮಟ್ಟ ವಾ ಮೂವಿ ಇರೆಗ್ ಒಂಜಿ ಶಾರ್ಟ್ ಕಟ್ ಇಡ್ದೆ ಲಾನ್ ಕೊಡ್ತೀರಿ. ಅಂಡ್ ಈ ಮೂವಿ ಪಂಡ್ರೆಜ್ಜಿ ಆಕ್ಟರ್ಸ್ ನೀವು ಅದು ಅಂಡ್ ಸ್ಟೋರಿ ಲೈನ್ ಪಂಡ್ರೆಜ್ಜಿ ಸರ್. ಎಡ್ಡೆ ಅಂಡು ಎಡ್ಡೆ ಎಟ್ಟ ಆಡ ಆಲ್ the best ಪನ್ ಪನ್ನೊಂದಲ್ಲ.
ಭಾರಿ ಫಸ್ಟ್ ಕ್ಲಾಸ್ ಇತ್ತುಂಡು. ಹೀರೋ ಭಾರಿ ಎಡ್ಡೆ ಮಲ್ದೇರು. ಹಂಡ್ರೆಡ್ ಡೇಸ್ ಹೋಗು ಒಂದು ಪಿಕ್ಚರ್.
ಒಳ್ಳೆಯದಾಗಿದೆ, ಫ್ಯಾಂಟಾಸ್ಟಿಕ್ ಸ್ಟೋರಿ ಎಲ್ಲ ಒಳ್ಳೆ ಒಳ್ಳೆದಾಗಿತ್ತು. ಆ್ಯಕ್ಟಿಂಗ್, ಕಥೆ, ಆಕ್ಷನ್ ಎಲ್ಲ ಒಳ್ಳೆಯದಾಗಿದೆ, ಫ್ಯಾಂಟಾಸ್ಟಿಕ್.
ಭಾರಿ ಶೋಕದ ಫಿಲ್ಮು. ನರೇಶಣ್ಣನ ಫಿಲ್ಮನ್ನು ತೂದಂಗ್ಲೆ ಭಾರಿ ಖುಷಿ ಆಂಡ್. ಎಡ್ಡೆ ಮಟ್ಟದ Jay Shetty ಎಡ್ಡೆ ಆ್ಯಕ್ಟಿಂಗ್ ಎತ್ತನೆ ಬೊಕ್ಕ ಮಾತಲ ಇನ್ನು ವಾ ಸೀಲ್ನ ದಾಲ ಪಾತೆರಜಿ. ಸೂಪರ್ ಫಿಲ್ಮ್. ಎಂಕೈತ ಸ್ಟೋರಿ ಭಾರಿ ಸಸ್ಪೆನ್ಸ್ ಇತ್ತು. ಲಾಸ್ಟ್ ಮಟ್ಟ ಒಂಜಿ ಇಂಟ್ರೆಸ್ಟ್ ಇತ್ತು, ದಾದಾಪುಂಡು ದಾದಾಪುಂಡು. ಸೂಪರ್ ಸ್ಟೋರಿ ಮಾತ್ರ. ಮಾತೆರ್ಲ ತೋಡು ನಾನು ಪಣೊಂದಿಲ್ಲ. ನಾನು ಭಾರಿ ಶೋಕದ ಪಿಕ್ಚರ್ ಮಾತ್ರ. Okay sir, thank you.
Super.
Very nice movie.
Nice movie, really good movie.
Nice nice movie, nice. ಆಯ್ತಾ, ಕತೆ ಮಸ್ತ್ ಇಷ್ಟ.
Nice movie, ಬಾರಿ ಲೈಕ್ ಇತ್ತು, ಎಡ್ಡೆ ಇತ್ತು, ಮಾತೆಲ್ಲ ಎಡ್ಡೆ ಇತ್ತು.
Super super.
ಹಾಂ, ಎಡ್ಡೆ ಇತ್ತು.
ಶೋಕದ ಮೂವಿ, ಆಕ್ಟಿಂಗ್ ಪೂರ ಎಡ್ಡೆ ಆತ ಮಾತೇನಲ್ಲ.
ಬಾರಿ ಶೋಕ್ ಆತನ್ ಪೂರೆಲ್ಲ ಬತ್ತೋಲೆ ಮಸ್ತ್ ಎಡ್ಡೆ ಬಂದೆ.
ಬಾರಿ ಶೋಕ್ ಇತ್ತು ಮೂವಿ, ಬಾರಿ.
ಒಂಜಿ ಎಡ್ಡೆ ಸಸ್ಪೆನ್ಸ್ ಮೂವಿ, ಬಾರಿ ಶೋಕ್ ಆತನ್ ಕನ್ನಡ ಮಂತಿನ ಪಿಕ್ಚರ್ ಪೂರ ಪೂರೆಲ್ಲ ಇಡೀ ಮೂವಿದ ನೆಕ್ ಆಲ್ the best ಪನೊಂದುಲ್ಲೆ ಮಾತೆರ್ಲ ಬತ್ತು ತೂವೊಂದು.
ಬಾರಿ ಶೋಕದ ಮೂವಿ, ಫೈನಲ್ ಎಡ್ಡೆ ಟ್ವಿಸ್ಟ್ ಉಂಡು, ಫೈನಲ್ ಎಡ್ಡೆ ಟ್ವಿಸ್ಟ್ ಉಂಡು.
Very nice story. ಪಿನ್ನ ಫೈಟ್ ಸಾಂಗ್ಸ್ ಎಲ್ಲ ಸೂಪರ್
ಸೂಪರ್, ಒಳ್ಳೆ
ಚೆನ್ನಾಗಿದೆ. ಶೋಕಿತ್ತು ಪಿಕ್ಚರ್, ಎಡ್ಡೆ ಉಂಟು.
ಚೆನ್ನಾಗಿ
ಪಿಕ್ಚರ್ ಸೂಪರ್, ಫುಲ್ ಸ್ಟೋರಿ ಎಡ್ಡೆ ಇತ್ತು, ಲಾಸ್ಟ್ ಮುಟ್ಟ ಸಸ್ಪೆನ್ಸ್ ಇತ್ತು, super.
Very nice movie.
Very nice movie. I am Malayali.
It was very nice, ತುಂಬ ಎಂಟರ್ಟೈನಿಂಗ್ ಇತ್ತು. Story line was very interesting till the end and acting was also very good. I think it's gonna be a great success. Best wishes to the team.
ತುಂಬ ಚೆನ್ನಾಗಿತ್ತು.
Very nice, super. ಈ ಸಿನಿಮಾದ ಒಂದು ಹಾಡನ್ನು ನಾನು ಬರೆದಿದ್ದೆ. ಸೊ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. And even story line, actors, everybody has done justice. And Chetan Chandrashekhar Shetty, his first movie as director, ತುಂಬ ಚೆನ್ನಾಗಿ ಬಂದಿದೆ. ಲೋಕಲ್ದಕ್ಲೆಲ್ಲ ಖುಷಿ ಆಪುಂಡು. ತೂಲೆ, ಥಿಯೇಟರ್ ಪೋಲೆ, ಸಪೋರ್ಟ್ ಮಾಡ್ತೇವೆ. ಬಾಯ್.
ತುಂಬ ಚೆನ್ನಾಗಿದೆ. ಹೊಸ ಆ್ಯಕ್ಟ್ರುಗಳಾದರೂ ಒಳ್ಳೆ ಆ್ಯಕ್ಟಿಂಗ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಮೂವಿ. ಮಧುರಗೌಡವ್ರದ್ದು ಆ್ಯಕ್ಟಿಂಗು ಸೆಕೆಂಡ್ ಹಾಫಲ್ಲಿ ತುಂಬ ಸೂಪರಾಗಿ ಬಂದಿದೆ. ನಾನು ಮಧುರಗೌಡವ್ರ ಫಾದರ್, ಹಾಗೆ ಹಾಗೆ ಇಲ್ಲ, ಅಫ್ಕೋರ್ಸ್ ಒಂದು ಹಳ್ಳಿ ಸೊಗಡಿನ ಒಂದು ಕಂಟೆಂಟ್ ಇಟ್ಕೊಂಡು ತುಂಬ ಚೆಂದಾಗಿ ಮಾಡಿದ್ದಾರೆ. ಇವತ್ತಿನ ಇದಕ್ಕೆ ಇದು ಚೆಂದ ಬರ್ಬೋದು ಅಂತ ಅನಿಸುತ್ತೆ ನನಗೆ. Good, very very good movie.
Story ತುಂಬ ಇಷ್ಟ ಆಯಿತು. Thank you. ಮಧುರಗೌಡನ.
Mangalore ಜನರು ಯಾವಾಗಲೂ ಇಷ್ಟ, because ನಾವು ಓದಿದೆಲ್ಲ ಇಲ್ಲೇ ಮ್ಯಾಂಗ್ಳೂರಲ್ಲಿ. ಸೊ ನನ್ನ ನಾನು ದೊಡ್ಡ ಸ್ಕ್ರೀನಲ್ಲಿ ನೋಡ್ಕೊಳ್ತಿರೋದು ಫಸ್ಟ್ ಟೈಮ್. ಸೂಪರ್ ಎಕ್ಸೈಟೆಡ್, ತುಂಬ ಖುಷಿ ಆಯಿತು. ಸೆಕೆಂಡ್ ಹಾಫ್ ಅಂತೂ ಹೇಳೋದೇ ಬೇಡ, ತುಂಬ ಖುಷಿ ಆಯಿತು. ಮತ್ತು ಎಲ್ಲರಿಗೂ ನೋಡಕ್ಕೆ, ಎಲ್ಲರೂ ನೋಡಿ ಇನ್ನು ಫೀಡ್ಬ್ಯಾಕ್ ಕೊಡಬೇಕು ನನಗೆ, ಯಾವ ಥರ ಏನು ಇಂಪ್ರೂವ್ ಮಾಡ್ಕೋಬೇಕು ಎಲ್ಲ ಇನ್ನೂ ಫೀಡ್ಬ್ಯಾಕ್ ಬೇಕು ನನಗೆ, ಸೊ that ನಾನು ಇನ್ನೂ ಮುಂದೆ ಮೂವೀಸಲ್ಲಿ ಇನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೋದು ಅಂತ. But I am very happy with my acting, because ನಾನು ಕೋರ್ಸಸ್ ಮಾಡಿದ್ದೀನಿ ಆ್ಯಕ್ಟಿಂಗಲ್ಲಿ. ಸೊ ಇದು ನನಗೆ I very happy. <laughs> I can't, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾ, thank you.
ಯಾವನ್ರಿ ಅವ್ನು ಡೈರೆಕ್ಟ್ರು?
ಸೂಪರಾಗಿ ಮಾಡಿದ್ಯಾ ಗುರು, ಸಖತ್ತಾಗಿ ಮಾಡಿದ್ಯಾ.
Thank you thank you sir thank you sir.
ಹಾಂ.
ಫಿಲಮ್ ಕ್ಲೈಮ್ಯಾಕ್ಸ್ ನೋಡೋಕೆ ಎಲ್ಲ ಬರಬೇಕು, ಸೈಕ್ ಆಗಿದೆ. ನೋಡಿದ್ರೆ ನಾನು ಡೈರೆಕ್ಟರ್ ಕೂದ್ಲಿಗೆ ಏನು ಈ ಥರ ಹೋಗಿದೆ ಅಂತ ನೋಡಿದ್ರು, ಈ ರೇಂಜಿಗೆ ಫಿಲಮ್ ತೆಗೆದ್ರೆ ಕೂದಲು ಬರುತ್ತಾ? ಸಖತ್ತಾಗಿ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು.
ಎಲ್ಲ ಸಿನಿಮಾದಲ್ಲೂ ಹೀರೋ ಯಾರು ಅಂತ ಕೇಳ್ತಾರೆ, ನೀವು ಡೈರೆಕ್ಟರ್ ಯಾರು ಅಂತ ಯಾಕೆ ಕೇಳ್ತಾ ಇದ್ದೀರಾ?
ಡೈರೆಕ್ಟ್ರ್ ಇದ್ರೇ ಹೀರೋ ಬೆಳೆಯೋದು, ಹೀರೋ ಇಂದನೇ ಡೈರೆಕ್ಟರ್. ಡೈರೆಕ್ಟ್ರ್ ಈಗ ಎಲ್ಲ ಹೊಸ ಫಿಲಮ್ ಎಲ್ಲ ಮಾಡ್ತಾ ಇದ್ದಾರಲ್ಲ, ಎಲ್ಲ ಹೊಸ ಫಿಲಮ್ ಮಾಡೋದ್ರಲ್ಲ ಡೈರೆಕ್ಟ್ರಿಂದನೇ ಹೀರೋಗಳಾಗಿದೆ. ಅದಕ್ಕೋಸ್ಕರ ನಮ್ಮ ಡೈರೆಕ್ಟ್ರ್ ಸಕ್ಸಸ್ ತಂದು ಕೊಟ್ಟಿದ್ದಾರೆ. All the best ಡೈರೆಕ್ಟ್ರೆ.
ಏನ್ ಏನ್ ಇಷ್ಟ ಆಯ್ತು? ತುಂಬಾ ಸಸ್ಪೆನ್ಸ್ ಇಟ್ಟಿರೋದು ಇಷ್ಟನಾ? ಏನಾಯ್ತು ಸ್ಟೋರಿನ?
ಸಸ್ಪೆನ್ಸ್ ಸಖತ್ತಾಗಿದೆ, ಸಸ್ಪೆನ್ಸ್ ಸಖತ್ತಾಗಿದೆ. ಇನ್ನೊಂದ್ಸತಿ ನೋಡಬೇಕು ನೋಡಬೇಕು, ರಿವರ್ಸ್ ಹಾಕ್ಬಿಟ್ಟು ನೋಡ್ಬೇಕು ಅನ್ಸುತ್ತೆ. ಸಖತ್ತಾಗಿದೆ. ಆಲ್ the best ಡೈರೆಕ್ಟ್ರೆ.
ಪನ್ಲೆ ಊರ್ದಾರ ಅದು ಸಿನಿಮಾ ಮಂತದಾರೆ, ನೀವು ಊರುಡು ಪ್ರೀಮಿಯರ್ ಶೋ ಅಂಡ್ ಎಂಚ
ಖುಷಿ ಆವೊಂದುಂಡು. ಫಸ್ಟು ಎಂಕಲ್ನ ಊರುಡೆ ಒಂಜಿ ಪ್ರೀಮಿಯರ್ ಶೋ, ಎಂಕಲ್ನ ಊರುಡೆ ಒಂಜಿ ಫಸ್ಟ್ ಶೋ ಆತಿನ ಅವು ಮಸ್ತ್ ಖುಷಿ ಆವೊಂದುಂಡು ಎಂಕು. ಬೊಕ ರೆಸ್ಪಾನ್ಸ್ ಪೂರ ಲೈಕ್ ಬರೋದುಂಡು, ಒಂಜಿ ಮಸ್ತ್ ಖುಷಿ ಆವೊಂದುಂಡು.
ಒಂದೊಂದು ಕೋಟಿಗೆ ಎತ್ತನ ಪ್ರೀಮಿಯರ್ ಶೋ ಊರುಡು ಮನ್ಪುನ ಜನಕುಲು ಎಂಚ ದೆತ್ತೊನುವೆರ್ ದಾದ
ಅಂದು ದಾಯೆಗ್ ಪಂಡ ಒಂದು ಕನ್ನಡ ಪಿಕ್ಚರು, ಎಂಕಲ್ನ ಊರ್ದ ಪಿಕ್ಚರ್ ಪಂಡ ನೆಟ ಒಂಚೂರು ಕಾಮಿಡಿ ಉಂದೇ ಎಲ್ಲ ಜಾಸ್ತಿ ತೂಪುಂಡು ಜನಕ್ಕುಲು. ಒಂಜಿ ಕನ್ನಡ ಪಿಕ್ಚರ್ ಒಂಜಿ ಥ್ರಿಲ್ಲರ್ ಝೋನರು, ಒಂಜಿ ಕಮರ್ಷಿಯಲ್ ಥ್ರಿಲ್ಲರ್ ಪನ್ನಾಗ ಒಂದು ನೆಂಚ ಗೆತೊಂಬೇರು ಪನ್ಪುನ ಒಂಜಿ ಪೋಡಿಗೆ ಇತ್ತುಂಡು. ಬಟ್ ಇನ್ನು ಇತ್ತುದು ಮಾತೆಲ್ಲ ಖುಷಿ ಇರತ್ತೆ, ಅವು ಒಂಜಿ ಹ್ಯಾಪಿ
ಜನಕಲ್ನ ಒಪಿನಿಯನ್ ದಾದ ಬರ್ತದೆ ಸರ್? ಬೆಸ್ಟ್ ಕಾಂಪ್ಲಿಮೆಂಟ್ಸ್ ಅಂಚಿನ ಮತ್ತೆ ಎಡ್ಡೆ ಮಾತು
ಇತ್ತೆ. ತೂಯೆರ್ ತೂಯಿನಾಗಲ್ ಪೂರ ಕ್ಲೈಮ್ಯಾಕ್ಸ್ ಫೀಲ್ ಮಲ್ತೊಂದುಲ್ಲೆರ್, ಸೂಪರ್ ಕ್ಲೈಮ್ಯಾಕ್ಸು ಬಾರಿ ಸೋಕುಂಡು ಪಂಡೋದು. ಆ ಕ್ಲೈಮ್ಯಾಕ್ಸ್ ಒಂಜಿ ಸಸ್ಪೆನ್ಸ್ ಉಂಡತೆ, ಅವೇ ಮಾತೆರ್ಗ್ಲಾ ಖುಷಿ ಆಯಿನಿ. ಸೊ ಎಂಕ್ಲಾ ಖುಷಿ ಆಂಡ್.
ನಮ್ಮ ಊರ್ದ ಪಬ್ಲಿಕ್ ದಾದ ಮನ್ಪಾರ್
ಮಾತೆಲ್ಲ ಬತ್ತು ಓಡು ಒಂಜಿ ಎಂಕಲ್ನ ಊರ್ದ ಟೀಮು, ಒಂಜಿ ಎಂಕಲ್ನ ಪ್ರೊಡಕ್ಷನ್ ಹೌಸ್ಲ Rajalaxmi Entertainment, ಎಂಕಲ್ನ ಕುಡ್ಲದ ಒಂಜಿ ಪ್ರೊಡಕ್ಷನ್ ಹೌಸು. ಸೊ ಎಂಕಲ್ ಪೂರ ಊರ್ದಕ್ಲು, ಊರ್ದಕ್ಕಲೆ ಊರ್ದಕ್ಕಲೆ ಅವಾರ್ಡ್ ಹೆಲ್ಪ್ ಅವಾರ್ಡು. ಇತ್ತೆ ಎಂಕಲ್ನ ಊರ್ದಕ್ಕಲು ಮಸ್ತ್ ಜನ ಕನ್ನಡ ಇಂಡಸ್ಟ್ರಿ ಮಸ್ತ್ ಪೂರ ಸಾಧನೆ ಮಲ್ತೊಂದುಲ್ಲೆರ್. ಅಂಚನೆ ಎಂಕಲ್ನ ಒಂಜಿ ಊರ್ದಕ್ಕಲ ಅದು ಒಂಜಿ ಇತ್ತೆ ಒಂಜಿ ಫಸ್ಟ್ ಸ್ಟೆಪ್ ದೀತ ಅದು ಅಂಬೆಗಾಲ್ ದೀವೊಂದುಲ್ಲ.
ಅಂಬೆಗಾಲ ಜೀವಂತಲ್ಲ.
ಮಾತಾ ಊರ್ದಕ್ಕಲು ಬತ್ತದು ಎಂಕಲ್ ಒಂಜಿ ಪಿಕ್ಚರ್ ತೂದು ಎಂಕಲೆ ಒಂಜಿ ಸಪೋರ್ಟ್ ಮಲ್ಪಲೆ ಬಂದ್ಕೇನೋ ಒಂದಿಪ್ಪುನು.
ಮಂಗಳೂರಿನಲ್ಲಿ ಇವತ್ತು ಫಸ್ಟ್ ಪ್ರೀಮಿಯರ್ ಶೋ ಹೇಗ ಅನ್ನಿಸ್ತು, ಪಬ್ಲಿಕ್ ಏನಂದ್ರು
ಅಂದರೆ ಇದು ಫಸ್ಟ್ ಪ್ರೀಮಿಯರ್ ಶೋ, ಇದಕ್ಕೂ ಮುಂಚೆ ಪಬ್ಲಿಕ್ ನೋಡಿರಲಿಲ್ಲ. ನಾನೊಂದು ಐವತ್ತರವತ್ತು ಸಲ ನೋಡಿದ್ದೀನಿ ಸಿನಿಮಾ. ಅಂದರೆ ನನಗೇನೆ ಅಷ್ಟು ಎಕ್ಸೈಟ್ಮೆಂಟ್, ಎವ್ರಿ ಟೈಮ್ ನೋಡಬೇಕಾದ್ರೆ ಅಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಇವತ್ತು ಆಡಿಯನ್ಸಲ್ಲಿ ಅದು ಹೆಂಗಿರುತ್ತೆ ಅಂತ ನೋಡೋ ಕುತೂಹಲ ನನಗೆ ತುಂಬ ಇತ್ತು. ಸೊ ಈ ಎಮೋಷ್ನಲ್ ಸೀನ್ ಬಂದಾಗ ಹೆಂಗೆ ಸೈಲೆನ್ಸ್ ಇದ್ದರು, ಕೆಲವೊಂದು ಆ ಮಾಸ್ ಡೈಲಾಗು, ಆ ಎಂಟ್ರಿಗಳು ಬಂದಾಗ ಹೆಂಗೆ ವಿಸಿಲ್ ಹೊಡಿತಾ ಇದ್ರು. ಅದು ಅಲ್ಲದೆ ಎಂಡಿಂಗ್ ಬರ್ತಾ ಇದ್ದಂಗೆ ಮುಗಿದ ತಕ್ಷಣ ಎಲ್ಲ ಕಿರ್ಚಾಡಿದೆಲ್ಲ ಕೇಳ್ಬಿಟ್ಟು ನನ್ನ ಕಿವಿ ತುಂಬ್ಕೊಂಬಿಟ್ಟೆ ನಾನು ನಿಜವಾಗ್ಲೂ. ತುಂಬ ಇನ್ನೂ ನಂಗೆ ರೋಮ ಹೇಳ್ತದೆ. ಸೊ ತುಂಬ ಎಕ್ಸೈಟ್ಮೆಂಟ್ ಆಗ್ತಾಯಿದೆ, ಅದು ಎಕ್ಸ್ಪ್ರೆಸ್ ಮಾಡೋಕೆ ಆಗ್ತಾಯಿಲ್ಲ. ಅಂದರೆ ಆ ಸಸ್ಪೆನ್ಸ್ ಏನಿದೆ ಲಾಸ್ಟ್ ತನಕ ಕ್ಯಾರಿ ಆಗುತ್ತಲ್ಲ, ಅದು ಹಿಡಿದು ಕೂರಿಸಿದೆ ಜನನ. ಸೊ ಅದಲ್ಲದೆ ಪ್ರತಿಯೊಂದು ಎಮೋಷನ್ ಇರೋದ್ರಿಂದ ಸೊ ಲೈಕ್ ಮಾಡಿದ್ದಾರೆ ಎಲ್ಲ. ಒಂದು ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡುವಂಥ ಸಿನಿಮಾ. ಸೊ ಎಲ್ಲ ಹೇಳ್ತಾ ಇರೋದು ಅದನ್ನೇ, ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ ಇದು, ಒಂದಷ್ಟು ಜನನ ಥಿಯೇಟ್ರ್ ಕರೆಸೋ ಪ್ರಯತ್ನ ಮಾಡೇ ಮಾಡುತ್ತೆ ಅಂತೇಳಿ.
ಈಗ ಕರಾವಳಿಯವರೇ ಜಾಸ್ತಿ ಇದ್ದಾರೆ, ಪ್ರೊಡ್ಯೂಸರ್ ಇಲ್ಲಿನವರೇ, ನೀವು ಕುಂದಾಪುರದವರು,
ಜನ.
ಹ್ಞೂ
ಹಾಗಾಗಿ ನಮ್ಮ ಕರಾವಳಿ ಜನರಿಗೆ ಏನ್ ಹೇಳ್ತೀರಾ ಅಂತ ಹೇಳಿ.
ಮೇಕಿಂಗ್ ಬಗ್ಗೆ ಜನ ಮಾತನಾಡಿದ್ರು, ಪ್ರೊಡಕ್ಷನ್ ಹೌಸ್ ಒಳ್ಳೆ ಅಮೌಂಟ್ ಕೊಟ್ಟು ಪ್ರೊಡಕ್ಷನ್ ಮಾಡಿದ್ರೆ ಮಾತ್ರ ಒಳ್ಳೆ ಕ್ವಾಲಿಟಿ ಕೊಡ್ಲಿಕ್ಕೆ ಸಾಧ್ಯ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹೌದು, ಅದು ನಿಜವಾಗ್ಲೂ ಸತ್ಯವಾದ ಮಾತು. ಏನಕ್ಕಂದರೆ Every ಫ್ರೇಮಲ್ಲೂ ನಾವು ಏನು ಫಿಲ್ಲಿಂಗ್ ಇರುತ್ತೆ, ಆ ಕ್ಯಾಮ್ರಾ ನಾವು ಏನು ಯೂಸ್ ಮಾಡ್ತೀವಿ, ಅದು ಕ್ವಾಲಿಟಿ ಫ್ರೇಮಲ್ಲಿ ಈಸಿಯಾಗಿ ಕಾಣಿಸ್ಬಿಡುತ್ತೆ. ಅದು ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆ ಪ್ರೊಡಕ್ಷನ್ ಇದ್ದಾಗಲೇ, ಅವರು ಆದಷ್ಟು ಸಪೋರ್ಟ್ ಮಾಡಿದಾಗಲೇ ಒಳ್ಳೆ ಸಿನಿಮಾ ಕ್ವಾಲಿಟಿ ಏನಿದೆ ನಾವು ಕೊಡೋಕ್ಕಾಗೋದು. ಅದು ಅಲ್ಲದೆ ಇದು ನಮ್ಮ Mangalore, ಕುಂದಾಪುರ ಈ ಭಾಗದವರು ಎಲ್ಲ ಸೇರಿ ಮಾಡಿರೋದ್ರಿಂದ ಜನಕ್ಕೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಸಿನಿಮಾ ಚೆನ್ನಾಗಿ ಇದ್ದೇ ಇರುತ್ತೆ ಅಂತೇಳಿ. ಅದು ಅಲ್ಲದೆ ಎಲ್ಲ ಕಡೆ ಟಾಕ್ ಬೇರೆ ಆಗ್ತಿದೆ, ಎಲ್ಲ ಕಡೆ ಶೆಟ್ಟಿ ಶೆಟ್ಟಿಸ್ ಅಂತ ಬರ್ತಾ ಇದೆ. ಸೊ ನೀವು ಇದರಲ್ಲೂ Jay Shetty ಇದ್ದೀರಾ, Chethan Shetty ಡೈರೆಕ್ಟ್ರು, ಆಮೇಲೆ Pramod Shetty ಎಲ್ಲರೂ ಇದ್ದಾರೆ ಅಂತೇಳಿ ಅದು ಬೇರೆ ಒಂದು ಕಡೆ <laughs> ಟಾಕ್ ರೇಡ್ ಅದೊಂದು ಕಡೆ ಶುರು ಆಗ್ತದೆ.
ಮತ್ತೆ ಶೆಟ್ಟಿ ಗ್ಯಾಂಗ್ ಅಂತ ಹೇಳ್ತಾ ಇದ್ದಾರೆ.
ಬಟ್ ಇಲ್ಲಿ ಪ್ರಮೋದ್ ಸರ್ ಆರ್ಟಿಸ್ಟ್ ಆಗಿ ಬಂದಿದ್ದಾರೆ ಬಿಟ್ಟರೆ ನಮ್ಮದು ಹೊಸ ಟೀಮ್ ಇದು. ನಾವು ಆ ಶೆಟ್ಟಿ ಗ್ಯಾಂಗ್ನ ಟಚ್ ಮಾಡೋಕ್ಕೆ ಹೋಗಿಲ್ಲ.
ಒಳ್ಳೇದಾಗ್ಲಿ sir.
Okay, thank you so much.
Oh my God, is this even real? ಇದು ರಿಯಲ್ ಅನ್ನಿಸ್ತಾ ಇಲ್ಲ ಆನೆಸ್ಟ್ಲಿ. ಫಸ್ಟ್ ಸೀನ್ ನೋಡಿದ ತಕ್ಷಣನೇ ಹಾರ್ಟ್ ಬೀಟ್ ಇಲ್ಲಿತ್ತು. Like I could feel my heart beat ಇಲ್ಲಿ ತನಕ. ಡೆಬ್ಯೂ ಮೂವಿ ಇದೆ ಸರ್, ತುಂಬ ಭಯ ಇತ್ತು ಹೇಗೆ ಮಾಡಿದ್ದೀನಿ. ಮತ್ತೆ ಇಂಟರ್ವಲ್ ಆದ ತಕ್ಷಣನೇ ಎಲ್ಲರಿಗೂ ಹೋಗಿ ಕೇಳ್ತಾ ಇದ್ದೆ ಹೇಗಿತ್ತು ಹೇಗಿತ್ತು ಅಂತ, ಪ್ಲೀಸ್ ರಿವ್ಯೂ ಕೊಡಿ ಅಂತ. ಯಾಕಂದರೆ ಹಾಗೆ ಅಲ್ವಾ ನಾವು ಕರೆಕ್ಷನ್ ಮಾಡ್ಕೋಬೇಕು ಅಂತ. ಎಕ್ಸೈಟ್ಮೆಂಟ್ ಅಂದರೆ ತುಂಬ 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 ಇದೆ. ಅಂದರೆ ಅದು ದೇವ್ರದ ಆಶೀರ್ವಾದ ಇದೆ, ಅದಕ್ಕೆ ನಾವು ಇಲ್ಲಿ ನಿಂತಿದ್ದೀವಿ. ಕಂಪ್ಲೀಟ್ ಆಗಿದೆ ಮೂವಿ, ರಿಲೀಸಿಗೂ ಬಂದಿದೆ. ರಿಯಲ್ ಅಂದರೆ ಫೀಲ್ ಆಗ್ತಾ ಇಲ್ಲ. ಎಕ್ಸೈಟೆಡ್ ಅಷ್ಟೇ ಇದ್ದೀನಿ. ಒಂದು ನ್ಯೂ ಬ್ರೈಡ್ ಥರ ಬ್ಲಶ್ ಮಾಡ್ತಾ ಇದ್ದೀನಿ, ಅದು ಅಷ್ಟೇ. ಇನ್ನು ಏನು ಬೇರೆ ಬರ್ತಾ ಇಲ್ಲ ಮಾತು ಎಕ್ಸಾಕ್ಟ್ಲಿ.
ಸಿನಿಮಾ ಮೇಕಿಂಗ್ ಮಾಡುವಾಗ ಏನೋ ಒಂದು ಆಸೆ ಇರುತ್ತೆ, ಏನೋ ಒಂದು ಇಂಡಸ್ಟ್ರಿಗೆ ಬರ್ತಾ ಇದ್ದಾನೆ.
ಹಾಂ,
ಸಿಲ್ವರ್ ಸ್ಕ್ರೀನ್ ಅಲ್ಲಿ ನಿಮ್ಮ ಮುಖ ಫಸ್ಟ್ ಟೈಮ್ ಬಂದಾಗ ಹೇಗಿತ್ತು ಫೀಲಿಂಗ್?
ಹೌದು.
ಎಮೋಷನಲ್ ಆದ್ರ ಅಳು ಬಂತ, ಹೇಗಿತ್ತು?
ಓ ಎಸ್, ಡೆಫಿನೆಟ್ಲಿ. I ನನಗೆ ಫುಲ್ ಕಣ್ಣಲ್ಲಿ ನೀರು ಬಂದಿತ್ತು. ಅದೇ ಹೇಳ್ತಾ ಇದ್ದೀನಲ್ಲ, ತುಂಬ ಎನ್ಸೈಟಿ ಇತ್ತು. ನನ್ನ ಫುಲ್ ಐಸ್ ಕೋಲ್ಡ್ ಆಗಿಬಿಟ್ಟಿತ್ತು ಹ್ಯಾಂಡು. ಅಂದರೆ ಇತ್ತು ಒಂದು ಅನ್ ಕನಸಿತ್ತು, ಈ ಥರ ನಾನು ನೋಡಬೇಕಿತ್ತು, ನನ್ನ ಏನೋ ಫಸ್ಟ್ ಫಿಲ್ಮಲ್ಲಿ ನಾನು ಈ ಥರ ಕಾಣಿಸ್ಬೇಕಂತ ಇತ್ತು, ಆ ಥರನೇ ಕಾಣಿಸಿದ್ದೀನಿ. So I am very satisfied. ಅಂದರೆ ತುಂಬ ಇನ್ನೂ ಇಂಪ್ರೂವೈಸ್ ಮಾಡೋದಿದೆ, ನಾವು ಮಾಡ್ಕೋತೀವಿ ಅದು definitely.
So first premiere show ಮಂಗಳೂರಿನಾಗಿದೆ. ಮಂಗಳೂರಿನ ಜನಗಳು ಸಿನಿಮಾನ ಒಪ್ಪಿಕೊಳ್ಳೋದು ಬಹಳ ಕಷ್ಟ.
ಹೌದು ಹೌದು,
ಅಂದ್ರೆ ತುಂಬಾ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾರೆ. ಇಲ್ಲಿ ಸಿನಿಮಾ ಏನಾದ್ರೂ ಓಡಿದ್ರೆ ಕರ್ನಾಟಕದಲ್ಲಿ ಸೂಪರ್ ಹಿಟ್ ಅಂತ ಲೆಕ್ಕ.
ಓಕೆ, ಹಾಂ ಹಾಂ.
ಏನ್ ಹೇಳಿದ್ರು ಜನರು ಅಂದ್ರೆ ಸಿನಿಮಾ ನೋಡಿದ್ಮೇಲೆ ಬಂದಂತ ರಿಯಾಕ್ಷನ್ಸ್ ಏನು?
ಇಲ್ಲ, ತುಂಬ I think the energy in the theatre was very positive. So ಹಾಗಾಗಿ ಅದು ತುಂಬಾ ಈಗೇನು ಅನಿಸಿಲ್ಲ, ಯಾರು ನೆಗೆಟಿವ್ ಅಂತ ಏನು ಕಮೆಂಟ್ ಇನ್ನೂ ಕೊಟ್ಟಿಲ್ಲ. ಸೊ ಮೇ ಬಿ ಇಲ್ಲಿ ಎಲ್ಲರೂ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಾರೆ ನಮಗೆ. ಸೊ ತುಂಬ ಅದು ಒಂದು ಪ್ರೀತಿ ಇತ್ತು, ಪಾಸಿಟಿವಿಟಿ ಇತ್ತು ತುಂಬ. ಸೊ ವೈಬ್ ಬ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ನಾವು ಈಗ ಫುಲ್ ಎನರ್ಜೆಟಿಕ್ ಆಗಿ ಬಂದಿದ್ದೀವಿ. ಹಂಗೆ ಇದೆ ಎನರ್ಜಿ, ಹಾಗೇ ಇರಲಿ. ಎಲ್ಲರೂ ರಿಲೀಸ್ ಆದಮೇಲೂ ಸೇಮ್ ಎನರ್ಜಿ ಜೊತೆ ಬನ್ನಿ ನಮ್ಗೆ ಸಪೋರ್ಟ್ ಮಾಡಿದ್ರು ಅಷ್ಟೇ ಕೇಳ್ಕೊತೀನಿ, ಜಾಸ್ತಿ ಇಲ್ಲ. Yes, thank you, thank you, thank you.
Thank you, thank you. Picture sir Kannada Sambhavami Yuge Yuge ಈ ಸಿನಿಮಾ.
Yes sir.
ಮನ್ಪೊಡು ಬಂಡು ದಾಯಗಾಂಡ್
ಸರ್, ಈ ಸಿನಿಮಾರ್ದುಂಬು ಇತ್ತ ಡ್ರೀಮ್ ಒಂದು ನೈಂಟಿ ಏಯ್ಟ್ ಇರ್ದನ್ನ ಡ್ರೀಮು. ಪಿಕ್ಚರ್ ಪೂರ ಆಸೆ ಅಂಬರೀಷ್ ತೂನಾಗ ಅಂದು ತೂನಾಗ ಪಿಕ್ಚರ್ ನಮ್ಮಲ್ಲ ಬರೋಡು ಅಂಚೆಂಚ ಅಂತ. ಅಂಡ ನಮ್ಮ ಕೇಜ್ ಅಂಡ ನಮ್ಮ ಹೀರೋ ಅದಿತ್ತೆ ಮಲ್ಪೆರ ಬುಜಿ ಅಂಚದು ಅಟ್ಲೀಸ್ಟ್ ಪಿಕ್ಚರ್ ಮಲ್ಪುಗ, ಪಿಕ್ಚರ್ ಒಂಜಿ ಪುದರ್ ಮಲ್ಪುಗ ಅಂದು ಈ ಪ್ರೊಡಕ್ಷನ್ ಜೈತ ಜತ್ತಿ ಕೂಡಲೇ ಫಸ್ಟ್ದ ಮೂವಿ ಮಲ್ಪುನಾಗ ಏರ್ನ ಟಚ್ ಇಜ್ಜಾನ್ ಸರ್. ಎಂಕ್ಲೆಗ್ ಏರ್ ಏರ್ ತಿಕ್ಕು ಏರ್ ನಮ್ಮಕ್ ನಮ್ಮ ಲೆವೆಲ್ ತಿಕ್ನಕ್ಲ ಪೂರ ಮಲ್ತೊಂದು ಪೋಯ. ಅಫ್ಕೋರ್ಸ್ ಅವು ಆಯ್ ಬಕ್ಕ ಪೂರ ಒಂಜಿ ಕಾಂಟ್ಯಾಕ್ಟ್ ತಿಕ್ಕಂಡು ಪೂರ ಕಾಂಟ್ಯಾಕ್ಟ್ ಆಂಡ್ ಏರು ಎಂಚ ಪಿಕ್ಚರ್ ಪಂಡ ಎಂಚ, ಅದು ಪ್ರೀ ಪ್ರೊಡಕ್ಷನ್ ಪಂಡ ಎಂಚಿನ, ಶೂಟಿಂಗ್ ಪಂಡ ಎಂಚಿನ, ಆಫ್ಟರ್ ಪೋಸ್ಟ್ ಪ್ರೊಡಕ್ಷನ್ ಪಂಡ ಎಂಚ ಪೂರ ಕಲ್ತೊಂದು ಎಡ್ಡೆ ಐಡಿಯಡೆ ಈ ಪಿಕ್ಚರ್ ಮಲ್ಪೆರಂದ ಜೈದೀನಿ ಸರ್.
ಸರ್. ಇರ್ನ ಫಸ್ಟ್ ಪಿಕ್ಚರ್ ಇಲ್ಲ, ಸೆಕೆಂಡ್ ಪಿಕ್ಚರ್ ಇಲ್ಲ, ಹೀರೋ ಸೇಮ್.
ಎಸ್,
ದಾಯಗಾದ ಕುಡೊಂಜಿ ಸಿನಿಮಾ ಅರೆಗೆ ಮನ್ಪೊಡು ಬಂದು ಎನ್ನ ಸರ್.
ಈ ಕ್ವಶನ್ಗೆ ಆನ್ಸರ್ ಮಲ್ಪೊಡು ದಾಯ ಪಂಡ ಯಾನು ಎನ್ನ ಒಂಜಿ ಪ್ರಿನ್ಸಿಪಲ್ ಅಂಡೆ ಯಾನು ಓಲು ಕಲೆಯಂಡೆನ ಅವನು ಅವಲೇ ದೆತ್ತ ನೋಡೊಂದು ಅಂಚ ಅದು ಫಸ್ಟ್ ಪಿಕ್ಚರ್ ಅಂತ ಲಾಸ್ ಅಂಡೆ ಅಂತ ಕಲೆಯಂಡೆ. ಐಕೋಸ್ಕರನೇ ಹಾರ್ಡ್ ವರ್ಕ್ ಮಲ್ತದ ಆಯನೇ ಆಯನೇ ಹೀರೋ ಪಾಡ್ದು ಆಯ್ದನೆ ಅವು ಪ್ರೊಜ ಏನು ದಾದ ಕಲೆಯಂಡೆ ಆಯ್ನ ಪ್ರೋದೆಪ್ಪಡು ಒಂಜಿ ಆಸೆಡ್ ಈ ಪಿಕ್ಚರ್ ಪಾಡ್ದು ಆಯನೇ ಮಲ್ತಂದೆ ಸರ್. ಸೊ ಆಯ್ಕೆ ತಕ್ಕ ಡೈರೆಕ್ಟರ್ಲ ನಮ್ಮ ಚ ಚೇತನ್ ಒಂದು ಟ್ಯಾಲೆಂಟೆಡ್ ಡೈರೆಕ್ಟರ್ ಅರೇನು ಕಾಂಟ್ಯಾಕ್ಟ್ ಮಲ್ತದೆ. ಅರಡ ಸ್ಟೋರಿ ದತ್ತೊಂದು ಒಂಜಿ ರಡ್ಡ ಹತ್ತು ನಾಲ್ ಲೈನ್ ಸ್ಟೋರಿ ದೆತ್ತದು ಐಟ್ ಪಕ್ಕಾ ಸ್ಟೋರಿ ಸೆಲೆಕ್ಟ್ ಮಲ್ತದೆ ಪ್ಲ್ಯಾನಿಂಗ್ ಮಲ್ದಿನ ಮೂವಿ ಸರ್. ನಿಕ್ಲು ತೂತ ನಿಕ್ಲು ತೂತರಿತ್ತೆ ಆ ತೂಡ ಬೈದಿನ ಅಂಚ ಸೀನ್ ನಿಕ್ಕುಲೇ ಪನೋಡು ಎಂಕ್ಲೆಗ್ ರೆಸ್ಪಾನ್ಸ್.
Sir ಟೈಟಲ್
ಮತ್ತೆ ಊರ್ದ ಜನಕ್ಕೆಲ್ಲ ರೆಸ್ಪಾನ್ಸ್.
ಹೋಪ್ ಪಿಕ್ಚರ್ ತೂಯಿ ಕೂಡಲೇ ದುಂಬಂಗೆ ಗೊತ್ತು ಜಗಳ ದಾದಾ ಪನ್ನೀರ್ ತೂಯಿ ಕೂಡಲೇ ಬತ್ತದ ಫಸ್ಟ್ ಪನ್ಪ ರೆಸ್ಪಾನ್ಸ್ ವೆರಿ ಗುಡ್ ಮೂವಿ ಇಂದು ಸರ್.
ಸರ್ ಟೈಟಲ್ ಒಂಜಿ ಅರ್ಥ ಬನಲೆ ಸರ್, ದಾಯಗಾದ ಈ ಸಿನಿಮಾಗ Sambavami Yuge Yuge ಬಂದು ಈ ತರ ಟೈಟಲ್.
ಸರ್ ಇದು ಬೇಸಿಕಲಿ ಬತ್ತದ ಇತ್ತದ ಜಾದ ಜವನಿಯರ್ ಪಂಡ ಐತೆ ಎಂಕ ಎಂಕುಲೆ ಕಲ್ಪ ಮುಲ್ಪ ಮುಲ್ಪ ಅಲ್ಪ ಜಾಬ್ ತಿಕ್ಕು ಎಂಕ್ಲೆಗ್ ಎಂಕುಲು ಜಾಬ್ ನೋಡೊಂದು ಸಿಟಿಗೆ ಪೋಪಸ್ ಹಳ್ಳಿನ ಬುಡ್ದು. ಬಟ್ ಸಿ ಮೂಲೆ ಅಪರ್ಚುನಿಟಿ ಉಪ್ಪುಂಡು ಮಲ್ಪುನ ಐನು ಎಂಕುಲಗ ಅವಕಾಶ ಉಪ್ಪುಜಿ ಅತ್ತ ಎಂಕ್ಲೆಗ್ ಬ್ಯಾಕ್ಗ್ರೌಂಡ್ ಉಪ್ಪುಜಿ ಏರ್ಲೆ ಜೇರು. ಸೊ ಆ ಅಂಚದ ಊರುಡಿತ್ತದಾದ ಮಲ್ಪಡು ಒಂಜಿ ಆಯನ ಒಂಜಿ ಧೈರ್ಯ, ಆಯನ ಧೈರ್ಯ ಆಯನ ನಿಷ್ಠೆ ಪೂರ ಈ ಊರದ ಮಿತ್ತ ಉಪ್ಪುನಾಗ ಊರು ಬುಡ್ದು ಪೋರ ಎರೆಗಳ ಮನಸ್ಸು ಉಪ್ಪುಜಿ ಆ್ಯಕ್ಚುಲಿ. ದಾದನ ಬ ಕೆಲಸದ ಮಿತ್ತ ದಾದನ ಮಜಬೂರ್ದ ಮಿತ್ತ ಪೋಡತ್ತಂದೆ ಫ್ಯಾಮಿಲಿ ಎನ್ನ ಊರು ಬುಡ್ದು ಪಿದೇ ಪೋದು ಬೆನೊಂದು ಏರ್ಲ ಉಪ್ಪುಜೇರು. ಸೊ ಅಲ್ಲ ಮಲ್ಪುನಾಗ ಎಡ್ಡೆ ಬೆಲೆ ಮಲ್ಪುನಾಗ ನೂರಾರು ಆತಂಕ ಉಪ್ಪುಂಡು, ನೂತಾದ ಆತಂಕ ಅಡ್ಡ ನಮ್ಮ ಮಲ್ಪುನಕ್ಕೆ ಬೇಲೆ ಅಡ್ಡ ಐನು ಪೂರ ಮುಟ್ಟುದು ಮಿತ್ತು ಉಂತುನಕ್ಕೆ ಈ ಸಂ ಈ ಸಂಭವನಿ ಟೈಟಲ್ ಎಂದು ರಿಜಿಸ್ಟರ್ ಮಲ್ದೆ ಸರ್.
ಇವರಿಗೆ ಕುಡ್ಲಡು ಯಶಸ್ವಿ ಬಿಸ್ನೆಸ್ ಮ್ಯಾನ್ ಅದು ಸರ್. ಇನ್ನೊಂಜಿ ಕುಡ್ಲಡು ತನ್ನ ಪುಟ್ಟಿದಿನ ಊರು ಎನ್ನ ಅಪ್ಪೆ ಊರುಡೊಂಜಿ ಸಿನಿಮಾ ನಮ್ಮ ಜನಕ್ಲೆಗ್ ತೋಪೋಡು ಒಂದು ಪ್ರದರ್ಶನ ದಿದ್ದಾರೆ ಐತ ಉದ್ದೇಶ ಸರ್.
ಅಂದ ಸರ್ ಉದ್ದೇಶ ಐತೆ ಸರ್. ಮಾತೆರ್ಲ ನಮ್ಮ ಕುಲು ಪಿಕ್ಚರ್ ತಗೋಡು ಬರ್ತದೆ, ಕನ್ನಡ ಪಿಕ್ಚರ್ ಪ್ರೋತ್ಸಾಹ ಮಲ್ಪಡು. ಎಂಕುಲು ಭಾರಿ ಭಂಗ ಬದಿ ನಾವು ನಿಕ್ಕುಲು ಇತ್ತು ರಡ್ಡರ ಗಂಟೆ ತೂದು ಪೂರ ಅಂಡ್ ಎಂಕುಲು ಬಲ್ ಬೈ ಬತ್ತಿನ ಭಂಗ ರಡ್ಡರ ವರ್ಷ ರಡ್ಡರ ತಿಂಗಳತ್ತ ರಡ್ಡರ ವರ್ಷ ಭಂಗ ಬೈದ. ಆ ಭಂಗನ ನಿಕ್ಲೆಗ್ಲ ತೆರಿಪೋಡು ನಿಕ್ಕುಲ ಬ ತೂದು ಆ ತೂಂಡ ಅಂಕುಲು ಆ ರಡ್ಡರ ವರ್ಷ ಏತು ಭಂಗ ಬೈದ ಮರ್ತಿ ಲೆಕ್ಕನೆ ಆಪುಂಡು ಸರ್.
ಎಸ್ ಮೇಡಮ್, ದಾದಲ್ಲ ಬಾತಿರ್ಲ ಮೇಡಮ್, ಆಸ್ ಅ ಪ್ರೊಡ್ಯೂಸರ್ ಎಂಚ ತನ್ನ ಅನುಭವ ಆಯ್ತು.
ಮೂವಿ ಎಡ್ಡೆ ಇತ್ತುಂಡು. ಒಂದು ಇಡೀ ಫ್ಯಾಮಿಲಿ ತೂಪಿನಂಚಿನ ಪಿಕ್ಚರ್. ನೆಟ್ ಎಡ್ಡೆ ಪದ್ಯ ಉಂಡು, ಆಕ್ಷನ್ ಉಂಡು, ಬೊಕ ಲಾಸ್ಟ್ಗ್ ಸಸ್ಪೆನ್ಸ್ ಜೊತೆ ಥ್ರಿಲ್ಲಿಂಗ್ ಉಂಡು. ಯಾನ್ ತುಳುನಾಡುದ ಪೊಣ್ಣಾಂಡಲ ಒಂಜಿ Kannada Movie ಮಂತುದೆ. ಪೂರ ನಿಕ್ಲ ಮಾತ ಸಪೋರ್ಟ್ ಬೋಡು ಎಂಕ್ಲೆಗ್.
ಸರ್, ಕರ್ನಾಟಕ ಓಲ್ ಮತ್ತೆ theatre release ಆವೊಂದುಂಡು sir?
So throughout Karnataka ninety plus theatre release ಆಪುಂಡು, ಮೋಸ ಮಾಲ್ಡ್ ರಿಲೀಸ್ ಆಪುಂಡು. ಟ್ವೆಂಟಿ ಫಸ್ಟಿಗೆ ಮಾತೆರ್ಲ ಬಲೆ ಬತ್ತದ ಪಿಕ್ಚರ್ ತೋದು ನಿಕಲ್ ಆಶೀರ್ವಾದ ಏಪಲ್ ಎಂಕಲ್ ಮೇ ತುಪ್ಪಾಡಂದು ನಾನು ಕೇಳಿ ಸರ್.
Thank you.
Sir, ನಿಜಾಲು ಹೇಳ್ಬೇಕಂದ್ರೆ ಎಲ್ಲರೂ ಸಹಜವಾಗಿ ಹೇಳ್ತೀವಿ, ಎಲ್ಲ ಚೆನ್ನಾಗಿದೆ, ನಮ್ಮ ಪಿಕ್ಚರ್ ಚೆನ್ನಾಗಿದೆ ಅಂತ ಹೇಳಿ. ನಿಜಾಲು ತುಂಬ ಅದ್ಭುತವಾಗಿದೆ. ಒಂದು ಫ್ಯಾಮಿಲಿ ಬಂದು ಎಂಟರ್ಟೈನ್ಮೆಂಟಾಗಿ ಎಲ್ಲ ಮಕ್ಕಳಿಂದ ತಂದೆ ತಾಯಿ ಎಲ್ಲ ಬಂದು ಕೂತ್ ನೋಡೋವಂಥ ಮೂವಿ. ಆಮೇಲೆ ಇಡೀ ಟೀಮ್ ವರ್ಕೆ ತುಂಬ ಚೆನ್ನಾಗಿದೆ. ಕ್ಯಾಮ್ರಾಮ್ಯಾನಿಂದ, ಡೈರೆಕ್ಟ್ರಿಂದ, ಆರ್ಟಿಸ್ಟ್ಗಳಿಂದ ಪ್ರತಿಯೊಬ್ಬರು ಅವ್ರವ್ರ ವರ್ಕ್ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಹಾಕೋರೆ. ಆಮೇಲೆ ಇವಾಗ ಇತ್ತೀಚೆಗೆ ನಾವು ಹೇಳ್ಬೇಕಂದ್ರೆ ಯಾರು ಥಿಯೇಟ್ರಿಗೆ ಬರ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ because of ಒಳ್ಳೆ ಸಿನಿಮಾ ಬರ್ತಾ. ಖಂಡಿತ ನೀವು ಬಂದು ನೋಡಿ, ನಿಮ್ಮ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಈ ಪಿಕ್ಚರ್ ತುಂಬ ಅದ್ಭುತವಾಗಿ ಬಂದಿದೆ. ಕೊಟ್ಟಿರೋ ಕಾಸಿಗಂತೂ ಮೋಸ ಆಗಲ್ಲ. ಆಮೇಲೆ ಹೇಳ್ಬೇಕಂದ್ರೆ ಇಂಥ ಸಿನಿಮಾಗಳಿಗೆ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಖಂಡಿತ ಈ ಪ್ರೊಡಕ್ಷನ್ ಇದಕ್ಕಿಂತ ದೊಡ್ಡ ದೊಡ್ಡದಾಗಿ ಮಾಡ್ತಾರೆ. ಏನಕ್ಕಂದ್ರೆ ಆಲ್ರೆಡಿ ಒಂದು ನೈನ್ಟೀನ್ ಸೆವೆಂಟಿ ಫೈವ್ ಅಂತ ಒಂದು ಮೂವಿ ಮಾಡಿದ್ರು, ಅದಕ್ಕೊಂದು ಐನೂರು ಜನಕ್ಕೆ ಊಟ ಹಾಕಿದ್ರು. ಇವಾಗ ಈ ಮೂವಿಯಲ್ಲಿ ಒಂದು ಐನೂರು ಜನ, ಇದಕ್ಕಿಂತ ದೊಡ್ಡದಾಗಿ ಚೀತಾ ಅಂತ ಒಂದು ಮೂವಿ ಮಾಡ್ತಾರೆ, ಅದಕ್ಕೆ ಡೈಲಿ ಇಲ್ಲ ಅಂದರೆ ಸಾವಿರ ಜನಕ್ಕೆ ಊಟ ಹಾಕ್ತವ್ರೆ. ಏನಕ್ಕಂದ್ರೆ ಇಡೀ ಒಂದು ಮಾರ್ಕೆಟ್ ಸೆಟ್ಟು. ನಾವು ಡೈಲಿ ನಾವು ಹೇಳ್ಬೇಕಂದ್ರೆ ಇದು ಈ ಸಾವಿರ ಜನ ಇಟ್ಟು ವರ್ಕ್ ಮಾಡೋದು ಅಷ್ಟು ಈಸಿ ಅಲ್ಲ. ಐನೂರು ಜನ ಪ್ರತಿ ದಿವಸನೂ ಜನಗಳಿಗೆ ತುಂಬ ಇಷ್ಟ ಆಗಬೇಕು, ಇಷ್ಟ ಆಗ್ಬೇಕಂತಲೇ ಈ ಐನೂರು ಜನಗಳನ್ನ ಇಟ್ಟು ಕೆಲಸ ಮಾಡುವಾಗ ನಮ್ಮ ಗೋಲ್ ಏನಿರುತ್ತೆ ಅಂದರೆ ಜನಗಳಿಗೆ ತಲುಪಿಸ್ಬೇಕು ಅನ್ನೋ ಒಂದೇ ಉದ್ದೇಶ ಇರುತ್ತೆ. ನಾನೇನು ಹೇಳ್ತೀನಿ ಅಂದರೆ ಒಂದು ಸಲ ಬಂದು ಥಿಯೇಟ್ರಿಗೆ ನೋಡಿ, ನೋಡ್ಬಿಟ್ಟು ಇದು ಚೆನ್ನಾಗಿಲ್ಲ ಅಂದಾಗ ನೀವು ಇದೇ ಥರ ಇಂಟರ್ವ್ಯೂ ನೀವು ಬಂದು ಹಿಡಿತಾ ಇರ್ತೀರ, ಎಲ್ಲ ಕೇಳ್ತೀರ, ಅವಾಗ ಹೇಳಿ ಈ ಕಾರಣಕ್ಕೆ ನಾವು ಬರ್ತಾ ಇಲ್ಲ ಅನ್ನೋದು. ಇವಾಗ ನಾನು ಅದಕ್ಕೆ ಹೇಳ್ತೇನೆ, ಒಂದು ಸಲ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ. ಥಿಯೇಟ್ರಿಗೆ ಬಂದು ನೋಡ್ದೆ ಅಂದರೆ ಪ್ರೊಡ್ಯೂಸರ್ ಕೈ ತುಂಬ ಹಣ ಆಗುತ್ತೆ. ನೆಕ್ಸ್ಟು ಬಂದು ಮಾಡಬೇಕು, ನಮ್ಮಂಥ ಹೊಸಬ್ರಿಗೆ ಇನ್ನೊಬ್ರಿಗೂ ಚಾನ್ಸ್ ಸಿಗುತ್ತೆ. ದಯವಿಟ್ಟು ಇಂಥ ಪ್ರೊಡ್ಯೂಸರ್ನ ಉಳಿಸ್ಕೋಬೇಕಂತ ನಾನು ಕೇಳ್ಕೊತೀನಿ ಎಲ್ಲರಿಗೂ. Thank you sir.
ಇತ್ತಿರ್ನ production house ಇರ್ನ ಅಮ್ಮ ಪಪ್ಪ ಪಪ್ಪ ಪ್ರೊಡ್ಯೂಸ್ ಮಂದಿನ ಸಿನಿಮಾ ಎಂಚೆತ್ತು ನೀರ್ ಐತ ಪಿರೋಡುದಲ್ಲ ಬಂಗ ಬೈದಾರ ಐತ ಪಿರೋ ಓದಿದ್ದಾರೆ ಎಂಚ?
ಇಜ್ಜಿ, ಬಾರಿ ಶೋಕ್ ಆತನ ಪಿಕ್ಚರ್. ಪೂರಕಲ್ನ ಎಫರ್ಟ್ಸ್ ಇತ್ತುಂಡು, ಬಾರಿ ಎಂಕ್ ಖುಷಿ ಆಂಡ್ ಪಿಕ್ಚರ್. ನಾನು ಪೂರಕಲ್ ಜನಕ್ಕೋಸ್ಕರ ಬತ್ತದು ಒಂಜಿ ರಿವ್ಯೂ ಕೊರ್ದು ಎಡ್ಡೆ ಸಕ್ಸಸ್ ಆವಡಂದು ಎನ್ನ ಅಂದು ಅಂತಂದು. ಜೈ.
Rajalakshmi production the next the future ಈರ್ ಜನರೇಷನ್ ಈರ್ಲನ್ನ ಫಿಲ್ಮ್ ಪ್ರೊಡ್ಯೂಸ್ ಮನ್ಪುನ ಬರೋದಲ್ಲ ಆಲೋಚನೆ ಉಂಡ ಎಂಚ?
ತೂಕ ದಾದಪ್ಪ ನನ್ ದೇವ್ರ ಎತ್ತನ ಮನ್ಪಾಗ ತೂಕ. ಜೈ.
ಫ್ರೆಂಡ್ ಸರ್ಕಲ್ ಫ್ಯಾಮಿಲಿ ಪೂರ ಬೈದಿರು?
ಹಾ, ಬೈದ್.
ಬಂಡೇರು ಸಿನಿಮಾದು?
ಬಾರಿ ಎಡ್ಡೆ ಆತನ ಬಂಡೇರು ಪೂರ. ಬೊಕ ತೂಕ, ಬೊಕ ರಿವ್ಯೂ ಎಡ್ಡೆ ಕೊರ್ಂಡ ಸಕ್ಸಸ್ ಆಡಂದು ಎಂಕ್ ಎಂಕ್ ಸಕ್ಸಸ್ ಆಡ.
ದಾದನಲ ಪನ್ಲೆ ಎಲ್ಲ ರಿಲೀಸ್.
ಬಗ್ಗೆ.
ಪೂರ ಎಲ್ಲ ಒಂಜಿ ಬಲೆ ಟ್ವೆಂಟಿ ಫಸ್ಟ್ ರಿಲೀಸ್ ಆವೊಂದುಂಡು. ಪೂರಕುಲು ಬರೋಡು, ಪೂರ ಸಿನಿಮಾ ತೂವೊಡು, ರಿವ್ಯೂ ಕೊರೊಡು. Yes, thank you.
Sir, ಇದು ಮಂಗಳೂರ್ದು ಇದು ಫಸ್ಟ್ ಟ್ರಿಪ್ ಎಲ್ಲ. ಮುಂಚೆನೇ ನೈನ್ಟೀನ್ ಸೆವೆಂಟಿ ಫೈವ್ ಬಂದಿದ್ದೀವಿ. ಇದು ಸೆಕೆಂಡ್ ಟ್ರಿಪ್ ಬಂದಿರೋದು. ಇವತ್ತು ರೆಸ್ಪಾನ್ಸ್ ತುಂಬ ಇಷ್ಟ ಆಯಿತು ನಮಗೆ. ಆ್ಯಂಡ್ ಫಿಲ್ಮ್ ನೋಡಿರ್ತೀರ, ನಿಮ್ಮ ಒಪಿನಿಯನ್ ನಾಲ್ಕು ಜನಕ್ಕೆ ಹಂಚ್ಕೊಳ್ಳಿ. ಬಟ್ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಸಮಾಜದಲ್ಲಿ ಪೀಪಲ್ ಥಿಂಕ್ ನಮ್ಗೆ ಬ್ಲೆಸ್ಸಿಂಗ್ಸ್ ಇರಬೇಕು, ಇದು ಅದಂಟ. ಇದು ಒಂದು ಮೆಸೇಜ್ ಏನು ಅರ್ಥ ಆಯಿತು, ಯಾಕಂದರೆ ಕ್ಯಾರೆಕ್ಟರ್ ಇನ್ವಾಲ್ವ್ ಅದನ್ನ ತಾಯಿಯೋಡ ಬ್ಲೆಸ್ಸಿಂಗ್ಸ್ ಇದ್ದರೆ ಎಷ್ಟು ಮಟ್ಟಕ್ಕೆ ಬೆಳಿಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And I am sure it's a family story. ಎಲ್ಲರ ಫ್ಯಾಮಿಲಿ ಜೊತೆಲೇ ಬಂದು ನೋಡಿ, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೇನೆ.